ನಮಸ್ಕಾರ ಫ್ರೆಂಡ್ಸ್, Jyothi creation YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ.
ಲೋಕದ ಮ್ಯಾಲ ಮಳೆ ಬರಲೇ ಜೋಕುಮಾರ, ಲೋಕದ ಮ್ಯಾಲ ಮಳೆ ಬರಲೇ, ಲೋಕದ ಮ್ಯಾಲ ಮಳೆ ಬರಲೇ ನನ್ನ ಕುಮಾರ, ಎಲ್ಲಾರು ಹೊಲವು ಹಸಿಯಾಗೆ ಜೋಕುಮಾರ.
ಮಳಿ ಏಟ್ ಬೇಕಾಟ್ ಬರ್ಲಿ.
ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಜೋಕುಮಾರನ ಕಥೆಯನ್ನು ಹೇಳ್ತಾ ಇದ್ದೀನಿ. ಈ ಜೋಕುಮಾರ ಯಾರು, ಅವನ ಹಿನ್ನೆಲೆ ಏನು, ಈ ಜೋಕುಮಾರನ ಹುಣ್ಣಿಮೆಯನ್ನು ಯಾಕೆ ಆಚರಿಸ್ತೀವಿ ನಾವು, ಅಳಲು ಜೋಕುಮಾರನ ಅಳಲು ಅಂತ ಅಂತಾರೆ, ಯಾಕೆ ಹೀಗೆ ಈ ಥರ ನಾವು ಕರಿತೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿ, ಯಾರು ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ ವಿಡಿಯೋನ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೋ ಹೆಸರಿನ ಮುನಿಯ ಮಗನಾಗಿ ಭಾದ್ರಪದ ತಿಂಗಳಿನ ಅಷ್ಟಮಿಯಂದು ಜನಿಸುವ ಜೋಕುಮಾರ ಕಷ್ಟ ಕೊಟಲೆಗಳನ್ನು ಅನುಭವಿಸಿ ಏಳನೇ ದಿನ ರಾತ್ರಿ ಜೋಗುತಿಯರ ಕೈಯಲ್ಲಿ ಕೊಲೆಯಾಗಿ ಕೈಲಾಸಕ್ಕೆ ತೆರಳುತ್ತಾನೆ. ಅಲ್ಲಿ ಶಿವನಿಗೆ ಭೂಲೋಕದ ಬವಣೆಗಳನ್ನೆಲ್ಲ ತಿಳಿಸಿ ಮಳೆ ತರಿಸುತ್ತಾನೆ. ಗಣೇಶನ ಹಬ್ಬದ ಸಂದರ್ಭದಲ್ಲಿ ಬರುವ ಜೋಕುಮಾರನ ಹಬ್ಬ ವಿಚಿತ್ರ ನಂಬಿಕೆಯ ಆಚರಣೆ. ಗಣೇಶ ಮನೆ ಮನೆಗಳಲ್ಲಿ ಪ್ರತಿಷ್ಠಾಪನೆಯಾಗಿ ಭಕ್ಷ್ಯ ಭೋಜನಗಳನ್ನು ಸವಿದರೆ ಜೋಕುಮಾರ ಗಲ್ಲಿ ಗಲ್ಲಿಯಲ್ಲಿ ಸುತ್ತಾಡಿ ಕಷ್ಟ ಅನುಭವಿಸಿ ಮಳೆ ಇಲ್ಲಿರುವುದನ್ನು ಖುದ್ದು ಕಂಡು ಶಿವನಿಗೆ ವರದಿ ಒಪ್ಪಿಸುತ್ತಾನೆಂದು ಕೃಷಿಕನ ನಂಬಿಕೆಯಾಗಿದೆ. ಗಣೇಶ ಪ್ರತಿಷ್ಠಾಪನೆಯ ನಾಲ್ಕನೇ ದಿವಸಕ್ಕೆ ಕುಂಬಾರ ಮನೆತನದಲ್ಲಿ ಜನಿಸುವ ಜೋಕುಮಾರ ತಳವಾರ ಮನೆಯಲ್ಲಿ ಮೆರೆದು ಅಂತಿಮವಾಗಿ ಓಣಿಯ ಜೋಗುತಿಯರ ಕೈಯಲ್ಲಿ ದುರ್ಮರಣಕ್ಕೀಡಾಗಿ ಅಗಸರ ಪಾಡಿಯಲ್ಲಿ ಅಸುನೀಗುತ್ತಾನೆ. ಗಣೇಶನ ಹಬ್ಬದ ನಾಲ್ಕನೇ ದಿನ ಜೋಕುಮಾರನ ಮೂರ್ತಿ ಊರಿನ ಕುಂಬಾರನ ಮನೆಯಲ್ಲಿ ಮಣ್ಣಿನಲ್ಲಿ ನಿರ್ಮಾಣವಾಗುತ್ತದೆ. ಅಗಲವಾದ ಮುಖ, ಅದಕ್ಕೆ ತಕ್ಕಂತೆ ಕಣ್ಣು, ಅದಕ್ಕೆ ಕಿರೀಟದಂತೆ ತಲೆ, ಹುರಿಮೀಸೆ, ತೆರೆದ ಬಾಯಿ, ಹಣೆಗೆ ವಿಭೂತಿ ಕುಂಕುಮದ ಪಟ್ಟಿಗಳು, ಗಿಡ್ಡ ಕಾಲುಗಳು, ಕೈಯಲ್ಲಿ ಸಣ್ಣ ಕತ್ತಿ, ಬಾಯಿಗೆ ಬೆಣ್ಣೆಯಿಂದ ಅಲಂಕರಿಸಿ ಒನಕೆಯ ಮತೆ ಮಿರಿಮಿರಿ ಮಿಂಚುವ ಜನೇಂದ್ರಿಯವುಳ್ಳ ಮಣ್ಣಿನ ಮೂರ್ತಿಯನ್ನ ಬೇವಿನ ತಪ್ಪಲಲ್ಲಿ ಮುಚ್ಚಿಕೊಂಡು ಬಿದಿರಿನ ಬುಟ್ಟಿಯಲ್ಲಿ ಹೊತ್ತು ತಳವಾರರ ಮನೆತನದ ಹೆಣ್ಣು ಮಕ್ಕಳು ಜೋಕುಮಾರನನ್ನ ಕುರಿತು ಹಾಡುಗಳನ್ನ ಹೇಳ್ತಾ ಮನೆ ಮನೆಗೆ ಸುತ್ತುತ್ತಾರೆ.
ಬಾಲನ ತಾಯಿ ಬಂದ ಬಾಲಾಗ ನಿಂತಾಳ ಎಣೆಬೇಡ ನಮ್ಮ ಕುಮಾರಾಗ ಜೋಕುಮಾರ.
ಜನರಿಗೆ ಬೇವಿನ ಎಲೆಯಲ್ಲಿ ಬೆಣ್ಣೆ ನೀಡುವ ಇವರು ಅದಕ್ಕೆ ಪ್ರತಿಯಾಗಿ ಗೋಧಿ, ಜೋಳ, ಅಕ್ಕಿ, ಎಣ್ಣೆ, ಬೆಣ್ಣೆ ಹಾಗೂ ಹಣವನ್ನು ಪಡೆಯುತ್ತಾರೆ. ಸಂಗ್ರಹಿಸಿದ ದವಸವನ್ನೆಲ್ಲ ಎಲ್ಲರೂ ಸಮಾನವಾಗಿ ಹಂಚಿಕೊಳ್ಳುತ್ತಾರೆ.
ಊರು ತುಂಬ ಏಳು ದಿನ ಸಂಚರಿಸುವ ಜೋಕುಮಾರನನ್ನು ಏಳನೇ ದಿನ ನಡೆಯುತ್ತದೆ. ನಂತರ ಬರುವ ಹುಣ್ಣಿಮೆಯನ್ನ ಜೋಕ್ಯಾನ ಹುಣ್ಣಿಮೆ ಅಥವಾ ಅನಂತನ ಹುಣ್ಣಿಮೆ ಎಂದು ಕರೆಯುತ್ತಾರೆ. ಅಲ್ಪಾಯುಷಿಯಾದ ಈ ಜೋಕುಮಾರನನ್ನ ಆ ರಾತ್ರಿ ಹುಣ್ಣಿಮೆ ಎಂದು ರಾತ್ರಿ ಜನ ಸಂಚಾರವಿಲ್ಲದ ಸಮಯದಲ್ಲಿ ಓಣಿಯ ಗುಡಿಕಟ್ಟಿಗೆ ಇಟ್ಟು ಬರುತ್ತಾರೆ. ಅಲ್ಲಿ ಜೋಗತಿಯರು ಬಾರೆಗಿಡದ ಕಂಟಿಯಿಂದ ಮುಚ್ಚಿರ್ತಾರೆ. ಆ ಸಂದರ್ಭದಲ್ಲಿ ಬಾರಿ ಕಂಟಿಗೆ ಜೋಗುತಿಯ ಸೀರೆ ಸಿಲುಕಿದಾಗ ಜೋಕುಮಾರ ಸೀರೆ ಎಳೆದನೆಂದು ಅಪಪ್ರಚಾರ ಮಾಡಿ ಒನಕೆಯಿಂದ ಕಲ್ಲಿನಿಂದ ಜೋಕುಮಾರನ ತಲೆಯನ್ನು ಒಡೆದು ಹಾಕಿ ಮೂರ್ತಿಯನ್ನ ಅಗಸರ ಪಾಡಿಯಲ್ಲಿ ಎಸೆದು ಬಿಡುತ್ತಾರೆ. ಅಲ್ಲಿ ಜೋಕುಮಾರ ಮೂರು ದಿನ ನೆರಳುತ್ತಾನೆಂದು ಪ್ರತೀತಿ ಇದೆ. ಆ ಮೂರು ದಿನ ಅಗಸರು ಬಟ್ಟೆ ತೊಳೆಯಲು ಹೋಗುವುದಿಲ್ಲ. ನಾಲ್ಕನೇ ದಿನ ಜೋಕುಮಾರನನ್ನು ಪಾಡಿಯ ಜಾಗದಲ್ಲೇ ಹೂತು ಹಾಕಿ ಅಗಸರು ತಿಥಿಯ ಸಿಹಿ ಊಟವನ್ನು ಮಾಡುವ ಮೂಲಕ ಜೋಕುಮಾರನ ಹಬ್ಬ ಅಂತ್ಯವಾಗುತ್ತೆ. ಭೂಲೋಕದ ಯಾತ್ರೆ ಮುಗಿಸಿ ಕೈಲಾಸಕ್ಕೆ ಜೋಕುಮಾರನಿಗಿಂತ ಪೂರ್ವದಲ್ಲಿ ತೆರಳುವ ಗಣೇಶ ಇಲ್ಲಿನ ವೈಭವ, ಸುಭೀಕ್ಷೆ ಮತ್ತು ಸಿಹಿ ಭಕ್ಷ್ಯಗಳ ವರದಿಯನ್ನು ಸಲ್ಲಿಸುತ್ತಾನೆ. ನಂತರ ಕೈಲಾಸಕ್ಕೆ ತೆರಳುವ ಜೋಕುಮಾರ ಭೂಲೋಕದಲ್ಲಿ ತಾನು ಅನುಭವಿಸಿದ ಕಷ್ಟ ಕಾರ್ಪಣ್ಯಗಳನ್ನು ವಿವರಿಸಿ ಇದಕ್ಕೆಲ್ಲ ಮಳೆಯಾಗದೆ ಇಲ್ ಮಳೆಯಾಗದೆ ಕೆಲಸವಿಲ್ಲದೆ ಇರುವುದೇ ಕಾರಣವೆಂದು ಶಿವನಿಗೆ ವಿವರಿಸುತ್ತಾನೆ. ಬಳಿಕ ಶಿವ ಭೂಮಿಗೆ ತಂಪೆರೆಯುವಂತೆ ವರುಣದೇವನಿಗೆ ಆದೇಶಿಸುತ್ತಾನೆ. ಹೀಗೆ ಜೋಕುಮಾರನ ಸುತ್ತ ಅನೇಕ ಅನೇಕ ಕಥೆಗಳಿವೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಜೋಕುಮಾರನ ಹಿಂದಿನ ಕಥೆಯನ್ನು ನೀವೆಲ್ಲ ತಿಳಿದುಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ Jyothi creation ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಈ ಇನ್ಫಾರ್ಮೇಷನ್ನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಗ್ರೂಪ್ ಜೊತೆಗೆ ನೀವು ಶೇರ್ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಮಾಡಬಹುದು friends. Thank you so much for watching. ಹೀಗೆ ನೆಕ್ಸ್ಟ್ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much. Bye, take care.
ಚೆಲುವೇನ ನಮ್ಮ ಕುಮಾರ ಮುಂಡಾಸದಾಗ ಮುಡುದಾನ ಜೋಕುಮಾರ.
ಸರಿ ಸರಿ.
कपडे काढा नाही
ಬಾಲನ ತಾಯಿ ಬಂದ ಬಾಲಾಗ ನಿಂತಾಳ ಎಣಿಗಿಡ ನಮ್ಮ ಕುಮಾರಾಗ ಜೋಕುಮಾರ.
वो कपडे काढता नहीं। अपनी कलिया
ದಿವಸ ಪಟ್ಟಣ ತಿರುಗಾನ ತಿಟಕಣ ದೇವಿ ನಿನ್ನ ಮಗ.
देख
ಜೋಕುಮಾರ. ತಿಟಕಣ ದೇವಿ.
ಮಗ ನಮ ಕುಮಾರ ಚೆಂಡಿನಂತ ಚಲವಾನ ಜೋಕುಮಾರ.
ए सीधा पकड़ दिया कैसे?
ಚೆಂಡಿನಂತ ಚಲವಾನ ನಮ ಕುಮಾರ ಮುಂಡಾಸದಾಗ ಮುಡುದಾನ ಜೋಕುಮಾರ.
ಮುಂಡಾಸದಾಗ ಮುಡುದಾನ ಜೋಕುಮಾರ.
ಕಸಿಯ ಕಟ್ಟನ ಮೀಸಿಯ ತಿರುವಾನ ಲೆಸಂದ ಹೂವ ಮುಡುದಾನ ಜೋಕುಮಾರ.
ಲೆಸಂದ ಹೂವ ಮುಡುದಾನ ಜೋಕುಮಾರ.
ए.
ಲೆಸಂದ ಹೂವ ಮುಡುದಾನ ನಮ ಕುಮಾರ ಲೆಸಿಯ ಬೇಡಿ ಅಳತಾನ ಜೋಕುಮಾರ.
ಸರಿ ಸರಿ.
ಲೆಸಿಯ ಬೇಡಿ ಅಳ್ತಾನ ಜೋಕುಮಾರ.
ಹಾಲ್ಬೇಡಿ ಹರದನ ಕೋಲ್ಬೇಡಿ ಕುಣದಾನ ಮೊಸರುಬೇಡಿ ಕೆಸರ ತುಳುದಾನ ಜೋಕುಮಾರ.
ಮೊಸರು ಬೇಡಿ ಕೆಸರ ತುಳುದಾನ ಜೋಕುಮಾರ.
ಮೊಸರುಬೇಡಿ ಕೆಸರ ತುಳುದಾನ ನಮ ಕುಮಾರ ಕಾಲನ ಗೆಜ್ಜಿ ಕೆಸರಾಗೆ ಜೋಕುಮಾರ.
ಕಾಲನ ಗೆಜ್ಜಿ ಕೆಸರಾಗೆ ಜೋಕುಮಾರ.
ಒಕ್ಕಲಗೇರಿ ಹೊಕ್ಕಾನ ನಮ ಕುಮಾರ ಒಕ್ಕಳ ಹೂವ ಮುಡುದಾನ ಜೋಕುಮಾರ.
ಒಕ್ಕಳ ಹೂವ ಮುಡುದಾನ ಜೋಕುಮಾರ.
ಒಕ್ಕಳ ಹೂವ ಮುಡುದಾನ ನಮ ಕುಮಾರ ಒಕ್ಕಳ ಹುಡುಗಿ ಬೇಕಂದ ಜೋಕುಮಾರ.
ಹುಡುಗಿ ಬೇಕಂದ ಜೋಕುಮಾರ.
ಕುಂಬಾರಗೇರಿ ಹೊಕ್ಕಾನ ನಮ ಕುಮಾರ ಕುಂಬಾಳ ಹೂವ ಮುಡುದಾನ ಜೋಕುಮಾರ.
ಕುಂಬಾಳ ಹೂವ ಮುಡುದಾನ ಜೋಕುಮಾರ.